ನಾನು ತುಂಬ ದೊಡ್ಡವಳಪ್ಪ ಅಂತ ಮಿಂಚು ಹೇಳ್ತಾಳೆ. ಇಲ್ಲಮ್ಮ, ನೀನು ಚಿಕ್ಕವಳು ಅಂತ ಅಗಸ್ತ್ಯ ಅವರು ಹೇಳಿರ್ತಾರೆ. ಯಾಕಂದರೆ ಮೊಬೈಲ್ ಕೇಳಿರ್ತಾಳೆ ಮಿಂಚು. ನನಗೊಂದು ಕಾಲ್ ಬರೋದಿದೆ, ಸರಿ ತಗೊಳಮ್ಮ ಹಿಡಿ ಮೊಬೈಲು ಅಂತ ಕೊಡೋದಕ್ಕೆ ಹೋಗ್ತಾರೆ. ನನಗೆ ಬೇಡ ಅಂತ ಹೋಮ್ವರ್ಕ್ ಮಾಡೋದಕ್ಕೆ ಬರೆಯೋದಕ್ಕೆ ಕುತ್ಕೊಳ್ತಾಳೆ ಮಿಂಚು. ಮೊಬೈಲನ್ನು ಅಲ್ಲೇ ಇಟ್ಟು ಹೋಗ್ತಾರೆ. ಅಷ್ಟೊತ್ತಿಗೆ ಕಾವೇರಿಯವರು ಫೋನ್ ಮಾಡ್ತಾರೆ. ಹೆಂಡ್ತಿ ಅಂತ ಫೋಟೋ ಸಮೇತ ಸೇವ್ ಮಾಡಿರ್ತಾರೆ ಅಗಸ್ತ್ಯ ಅವರು. ಮಿಂಚು ಎದ್ದೇಳ್ತಾಳೆ. ಅಗಸ್ತ್ಯ ಅವರು ಸಡನ್ನಾಗಿ ನೋಡಿಬಿಡ್ತಾರೆ ಕಾಲ್ ಬಂದಿರೋದನ್ನು. ಮಿಂಚು ನಿಧಾನವಾಗಿ ಆ ಮೊಬೈಲನ್ನು ನೋಡೋದಕ್ಕೆ ಹತ್ತಿರ ಬರ್ತಾಳೆ. ಇದು ನಾಳೆಯ ಸಂಚಿಕೆ ಮುಂದಿನ ಭಾಗದಲ್ಲಿ. ಇವತ್ತಿನ ಸಂಚಿಕೆಯಲ್ಲಿ ಅಗಸ್ತ್ಯ ಅವರು ಬಂದಿರ್ತಾರೆ, ಕಾವೇರಿ ಮಿಂಚು ಕೂಡ ಬಂದಿರ್ತಾರೆ ಪೋಸ್ಟ್ ಆಫೀಸಿಗೆ. ಯಾಕಂದರೆ ಅಪ್ಪನ ಪೆನ್ಷನ್ ದುಡ್ಡಿಗೋಸ್ಕರ ಅಗಸ್ತ್ಯ ಅವರು ಬಂದಿರ್ತಾರೆ. ಅಲ್ಲಿ ಸಹಿ ಮಾಡಪ್ಪ ಅಂತ ಹೇಳಿದಾಗ ಅಗಸ್ತ್ಯ ಅವರು ಅರ್ಜುನ್ ಅಂತ ಇಂಗ್ಲೀಷಲ್ಲಿ ಬರೆದಿರ್ತಾರೆ. ಅರ್ಜುನ್, ಈ ರೀತಿ ಸಹಿ ಮಾಡಿದ್ರೆ ನಿನಗೆ ದುಡ್ಡು ಸಿಕ್ಕಂಗೆ, ಯಾಕೆ ದುಬೈಗೆ ಹೋಗಿ ಎಲ್ಲ ಮರ್ತೀಯ ಹೇಗೋ ಅಂತ ಪೋಸ್ಟ್ ಆಫೀಸ್ ಮ್ಯಾನ್ ಅವರು ಹೇಳ್ತಾರೆ. ಕಾವೇರಿ ಅವರು ಆ ಸಹಿಯನ್ನು ನೋಡ್ತಾರೆ. ಆ ಮಿಂಚು ಕೂಡ ಆ ಸಿಗ್ನೇಚರನ್ನು ಮಾಡಿರೋದನ್ನು ನೋಡ್ತಾರೆ. ಅಪ್ಪ ಏನಪ್ಪ ಇಂಗ್ಲೀಷಲ್ಲಿ ಹಾಕಿದ್ದೀಯಾ, ಅರ್ಜುನ್ ಅಂತ ನೀನು ಎಷ್ಟು ಚಂದ ಮಾಡಿ ಕನ್ನಡದಲ್ಲಿ ಬರೀತಿದ್ದೀಯಾ, ಕನ್ನಡವೇ ಸತ್ಯ ಅಂತ ಮಿಂಚು ಹೇಳ್ತಾಳೆ. ಕನ್ನಡವೇ ನಿತ್ಯ ಅಂತ ಕಾವೇರಿ ಅವರು ಹೇಳ್ತಾರೆ. ನಂತರ ಅರ್ಜುನ್ ಅವರು ಅಂತ ಕನ್ನಡದಲ್ಲಿ ಸಹಿ ಮಾಡ್ತಾರೆ ಅರ್ಜುನ್ ಅಂತ. ನಂತರ ಪೋಸ್ಟ್ ಆಫ್ ಮ್ಯಾನ್ ಅವರು ದುಡ್ಡನ್ನು ಕೊಡ್ತಾರೆ, ತಂದೆಯವರ ಪೆನ್ಷನ್ ದುಡ್ಡನ್ನು. ಅಪ್ಪ ಎಲ್ಲ ಮರ್ತಿದ್ಯೋ ಹೇಗೆ ಅಂತ ಹೇಳ್ತಾಳೆ ಮಿಂಚು. ನಂತರ ಹೋಗ್ತಾ ಇರ್ತಾರೆ. ಹೋಗ್ತಾ ಇದ್ದಂಗೆ ಐಸ್ ಕ್ರೀಮ್ ಅಂಗಡಿಯನ್ನು ನೋಡ್ತಾರೆ. ಐಸ್ ಕ್ರೀಮು ಅಲ್ಲಿ ಮಾರ್ತಾ ಇರ್ತಾರೆ. ಆಗ ಮಿಂಚು ನನಗೆ ಎರಡು ಐಸ್ ಕ್ರೀಮ್ ಬೇಕು ಅಂತ ಹೇಳಿ ಆ ಗಾಡಿನ ಹತ್ತಿ ಐಸ್ ಕ್ರೀಮನ್ನು ಚಾಯ್ಸ್ ಮಾಡ್ತಾ ಇರ್ತಾಳೆ. ಕಾವೇರಿಯವರು ಕೂಡ ಕರ್ಕೊಂಡು ಬರ್ತಾನೆ ಅಗಸ್ತ್ಯ. ಕರ್ಕೊಂಡು ಬಂದು ಎಲ್ಲರಿಗೂ ಒಂದೊಂದು ಐಸ್ ಕ್ರೀಮ್ ಕೊಡ್ತಾನೆ. ದುಡ್ಡು ಎಷ್ಟಾಯ್ತಪ್ಪ ಅಂತ ಕೇಳಿದಾಗ ನಲ್ವತ್ತು ರೂಪಾಯಿಯನ್ನು ಕೊಟ್ಟು ಬರ್ತಾರೆ. ಗಾಡಿ ಮೇಲೆ ಹೋಗುವಾಗ ಕಣ್ಣಿಗೆ ಧೂಳು ಬೀಳುತ್ತೆ. ಮಿಂಚು ನೀರು ತರೋದಕ್ಕಂತ ಹೋಗಿರ್ತಾಳೆ. ಕಾವೇರಿಯವರು ಊಬ್ತಾರೆ ಕಣ್ಣಿಗೆ. ನಂತರ ಸರಿ ಹೋಯ್ತು ಬಿಡಿ ಅಂತ ಅಗಸ್ತ್ಯ ಅವರು ಹೇಳ್ತಾರೆ. ಇಲ್ಲಿ ಚೇರ್ಮನ್ನು ಸ್ಕೂಲಲ್ಲಾದ ಅವಮಾನಕ್ಕೆ ಮನೆಗೆ ಬಂದು ಹೆಂಡ ಕುಡಿತಾ ಇರ್ತಾನೆ. ಹೇಯ್, ಆ ಟೀಚರವನ್ನು ಸುಮ್ಮನೆ ಬಿಡಬಾರ್ದು, ನಾಳೆ ಆಗೋಷ್ಟರೊಳಗೆ ಅವಳು ನನ್ನ ಹತ್ರ ಬಂದು ಕ್ಷಮೆ ಕೇಳಬೇಕು ಅಷ್ಟೇ ಅಂತ ಹೇಳ್ತಾರೆ ಚೇರ್ಮನ್ ಅವರು. ರೀ ಏನು ರೀ, ನಾನು ಎಣ್ಣೆ ದೀಪಕ್ಕೆ ಹಚ್ಚಬೇಕು ಹೊದ್ದ ಹೊತ್ತಲ್ಲಿ ನೀವೇನು ಎಣ್ಣೆ ಕುಡಿತಾ ಇದ್ದೀರಲ್ಲ ಅಂತ ಅವರು ಬರ್ತಾರೆ. ಏನಮ್ಮಿ ಜಾಸ್ತಿ ಮಾತಾಡ್ತಾ ಇದೀಯಾ, ನಾಲ್ಗೆ ಉದ್ದಾಗ್ತಾ ಇದೆಯೋ ಹೇಗೆ ನಿಂದು ಅಂತ ಚೇರ್ಮನ್ ಅವರು ಹೇಳ್ತಾರೆ. ಹೋಗಮ್ಮೆ ಒಳಗೆ ಹೋಗು, ಹೋಗ್ತಾ ಇರಬೇಕಷ್ಟೇ ಅಂತ ಚೇರ್ಮನ್ ಅವರು ಹೇಳಿ ಕಳಿಸ್ತಾರೆ. ಅವಾಗ ಅವರು ಸಿಟ್ಟಾಗಿ ಒಳಗಡೆ ಹೋಗ್ತಾರೆ. ಚೇರ್ಮನ್ ಅವರ ಹೆಂಡತಿ, ಏ ವಿಶ್ವ ನೀ ಆದರೂ ಹೇಳು ಅಂತ ಹೇಳಿ ಹೋಗ್ತಾರೆ. ಅನಿಕಾ ಅವರು ಮನೇಲಿರ್ತಾರೆ. ಅನಿಕಾ ಬಾರಿ ಊಟ ಮಾಡೋಣ, ಎಷ್ಟು ಸೊರಗೋಗ್ಬಿಟ್ಟಿದ್ಯಮ್ಮ ನೀನು ಅಂತ ಅಂಬಿಕಾ ಅವರು ಅನಿಕಾಗೆ ಹೇಳ್ತಾರೆ. ಅಮ್ಮ ಹಸಿವೆ ಸತ್ತೋಗಿದೆ ಅಮ್ಮ ಅಂತ ಅನಿಕಾ ಅವರು ಹೇಳ್ತಾರೆ. ನಂತರ ಯಾಕೆ ಯಾಕೆ ಎಷ್ಟು ಕೋಪ ಮಾಡ್ಕೊಂಡಿದ್ಯಾ, ಅನ್ ನಿನ್ನ ಕೋಪ ಏನಿದ್ರು ಕಾವೇರಿ ಮೇಲೆ ತಾನೆ ಅಂತ ಅಂಬಿಕಾ ಅವರು ಹೇಳ್ತಾರೆ. ಅಷ್ಟೊತ್ತಿಗೆ ಅನಿಕಾಗೆ ಒಂದು ಕಾಲ್ ಬರುತ್ತೆ. ಕಾಲ್ ಬಂದಾಗ ಅನಿಕಾ ಅವರು ಖುಷಿ ಆಗ್ತಾರೆ. ಹಾಂ ಸರಿ ಸರಿ ನಾನು ನಾಳೆ ಸಿಗ್ತೀನಿ ಅಂತ ಅನಿಕಾ ಅವರು ಹೇಳ್ತಾರೆ. ಯಾರದೇ ಫೋನು ಅಂತ ಅಂಬಿಕಾ ಅವರು ಕೇಳ್ತಾರೆ. ಅದು ಮೀಟಿಂಗ್ ಅಮ್ಮ, ನನ್ನ ಸೆಕ್ರೆಟರಿದ್ದು ನಾಳೆ ಮೀಟಿಂಗ್ ಇದೆ, ನಾನು ಬರ್ತೀನಿ ಅಂತ ಹೇಳಿದ್ದೀನಿ ಅಂತ ಹೇಳ್ತಾರೆ ಅನಿಕಾ ಅವರು. ನಂತರ ಬಾರೆ ಊಟ ಮಾಡೋಣ ಅನ್ನೋಂತರ ಅಷ್ಟರಲ್ಲಿ ಅವರು ಮೆಟ್ಲು ಹತ್ಕೊಂಡು ಮೇಲೆ ಹೋಗ್ತಾರೆ. ಕಾವೇರಿಯವರು ದೇವರ ಪೂಜೆಗೆ ಮಾಡ್ತಾ ಕೈ ಮುಗಿತಾ, ಅಮ್ಮ ಮಿಂಚುಗೆ ನನ್ನ ಆಯುಸ್ಸು ಕೊಡಮ್ಮ, ಅವಳನ್ನು ಆರೋಗ್ಯವಾಗಿಡುವಂಥ ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತಾ ಇರ್ತಾಳೆ. ದೇವ್ರ ಪೂಜೆ ಮಾಡಿಕೊಂಡು ಬಂದು ಓದ್ತಾ ಇರ್ತಾರೆ. ಅಷ್ಟೊತ್ತಿಗೆ ಅಗಸ್ತ್ಯ ಅವರಿಗೂ ಕೂಡ ಮೆಸೇಜನ್ನು ಹಾಕ್ತಾ ಇರ್ತಾರೆ. ಇಲ್ಲಿಗೆ ಈ ಸಂಚಿಕೆ ಮುಗಿಯುತ್ತೆ.